Hi friends, good morning. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಚಾರ ಏನು ಹೇಳಬೇಕಪ್ಪ ಅಂತಂದರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ ಆಗಬೇಡಿ ಸ್ನೇಹಿತರೆ. ಆ ಥರ ಆಗೋದಿತ್ತಂದರೆ ನನ್ನ ಚಾನಲಿಗೆ ಸಬ್ ಆಗೋದಕ್ಕೇ ಹೋಗಬೇಡಿ. ಇದು ನನ್ನ ರಿಕ್ವೆಸ್ಟ್ ಅಂತನಾದರೂ ಅಂದ್ಕೊಳ್ಳಿ, ನೀವು ಏನಾದರೂ ಅಂದ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಇದು ಬಂದು ಸ್ನೇಹಿತರೆ ವಸಂತ ಪಂಚಮಿ ಇತ್ತಲ್ಲ, ಹಾಗಾಗಿ ಅದ್ರ ಪ್ರಯುಕ್ತ ಸರಸ್ವತಿ ಪೂಜೆ ಮಾಡಿಸಿದ್ದು ಸ್ನೇಹಿತರೆ. ಮಕ್ಕಳ ಹತ್ರ ಮಾಡಿಸೋದ್ರಿಂದ ತುಂಬಾ ಒಳ್ಳೆಯದು. ಯಾರ ಮನೇಲಿ ಮಕ್ಕಳು ಓದೋರು ಇರ್ತಾರಲ್ಲ, ಈ ರೀತಿಯಾಗಿ ಪೂಜೆ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆ ಇದು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಪ್ರತಿ ವರ್ಷವೂ ಮಾಡಿಸ್ಕೊಂಬರ್ತೀನಿ ಸ್ನೇಹಿತರೆ. ನಾವು ಓದೋ ಟೈಮಿಗೆಲ್ಲ ನಮಗೆ ಸ್ಕೂಲಲ್ಲೇ ಮಾಡಿಸ್ತಾಯಿದ್ರು. ಆದರೆ ಇವಾಗೆಲ್ಲ ಅಷ್ಟು ಇದು ಇಲ್ಲ. ನಾನು ನೋಡಿರೋ ಮಟ್ಟಿಗೆ ನನ್ನ ಮಕ್ಕಳೇನು ಅಷ್ಟು ಹೇಳಿಲ್ಲ, ಹೇಳಿರೋದು ನನಗೇನು ಇದು ಇಲ್ಲ ಸ್ನೇಹಿತರೆ. ನಮ್ಮಿದ್ರಲ್ಲಿ ಅಂದ್ರೆ ಅವತ್ತು ಶಾರದಾ ಪೂಜೆ ಮಾಡ್ತಾಯಿದ್ದಾರೆ ಅಂದರೆ ತುಂಬಾ ಖುಷಿ. ಹೂವು ತೊಗೊಂಡೋಗ್ತಾಯಿದ್ವಿ, ಮತ್ತು ತೆಂಗಿನಕಾಯಿ, ಊದಿನ ಕಡ್ಡಿ ಒಬ್ಬೊಬ್ಬರು ಮನೆಯಿಂದ ಎಲ್ಲ ತೊಗೊಂಡೋಗಿ ಕೊಡ್ತಾಯಿದ್ವಿ. ಅದು ತುಂಬಾ ಖುಷಿ ಇತ್ತು ಸ್ನೇಹಿತರೆ. ಇವಾಗಿನ ಮಕ್ಕಳಿಗೆ ಅದು ಎಲ್ಲ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು. ಇವಾಗ್ಲೂ ಮಾಡ್ತಾರೆ, ಆದರೆ ಮಾಡೋದೇ ಇಲ್ಲ ಅಂತ ಹೇಳೋದಿಲ್ಲ. ಆದ್ರೂ ಸ್ವಲ್ಪ ಅವಾಗಿನಷ್ಟಿಲ್ಲ, ಕಡಿಮೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ನಂತರದಲ್ಲಿ ಇದು ಬಂದುಬಿಟ್ಟು ಪುಳಿಯೋಗರೆ ಮಾಡಿದ್ದೆ ಸ್ನೇಹಿತರೆ ಬೆಳಗ್ಗೆ ಟಿಫನಿಗೆ ಬಂದುಬಿಟ್ಟು. ಹಾಗೆಯೇ ಮಕ್ಳಿಗೆ ಟಿಫನ್ ಹಾಕ್ಕೊಟ್ಟು ಹಾಗೆ ಬಾಕ್ಸಿಗೆ ಹಾಕಬೇಕಲ್ಲ, ಅದು ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬೇಗ ಈ ರೀತಿಯಾಗಿ ಏನಾದರೂ ಪೂಜೆ ಎಲ್ಲ ಇತ್ತು ಅಂದರೆ ಸ್ವಲ್ಪ ಇದೆಲ್ಲ ಚಪಾತಿ ಅದು ಇದು ಮಾಡ್ಕೊಂಡು ಕೂತ್ಕೊಂಡ್ವಿ ಅಂತಂದರೆ ಟೈಮ್ ಆಗ್ತಾ ಇರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಈ ರೀತಿಯಾಗಿ ಪುಳಿಯೋಗರೆ ಚಿತ್ರಾನ್ನ ಏನಾದರೂ ಮಾಡಿಕೊಡ್ತೀನಿ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ ಅವತ್ತಿನ ದಿನ. ತುಂಬಾ ಇಷ್ಟ, ಹಾಗಾಗಿ ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಅಂದರೂ ರೈಸ್ ಐಟಮು ಅಂತಂದರೆ ಸ್ವಲ್ಪ ಕಡಿಮೆನೇ ಬೆಳಗ್ಗೆ ಟೈಮು, ಯಾಕಂದರೆ ಪ್ರತಿದಿನ ಚಪಾತಿ ಪಲ್ಯ ಇದ್ದೇ ಇರಬೇಕು. ಹಾಗಾಗಿ ನಂತರದಲ್ಲಿ ಟಿಫನೆಲ್ಲ ಹಾಕ್ಕೊಟ್ಟು ಅವರಿಗೆಲ್ಲ ತಿಂದಿದ್ದಾದಮೇಲೆ, ನಂತರ ಅವ್ರು ಹೊರಟಿದ್ದಾದಮೇಲೆ ನನ್ನ ಉಳ್ದಿದ್ದ ಕೆಲಸಗಳೆಲ್ಲ ಇರುತ್ತೆ, ಅದನ್ನೆಲ್ಲ ಮುಗಿಸ್ಕೊಂಡು ನಂತರದಲ್ಲಿ ಬೇರೆ ಬೇರೆ ಕೆಲಸಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಮನೆ ಅಂದಮೇಲೆ ಎಲ್ಲ ಕೆಲಸಗಳು ಇದ್ದೇ ಇರ್ತವೆ. ಎಷ್ಟು ಮಾಡ್ತಾಯಿದ್ವಿ ಅಂದ್ರೂ ಕೆಲಸಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಅದು ಎಲ್ಲ ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಮಜ್ಜಿಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈಗ ಬೇಸಿಗೆ ಕಾಲ ಪ್ರಾರಂಭ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಲ್ರೆಡಿ ಗುಲ್ಬರ್ಗದಲ್ಲಿ ಬೇಸಿಗೆ ಪ್ರಾರಂಭ ಆಗಿ ಒಂದು ಹತ್ತು ದಿನದ ಮೇಲೆ ಆಗೋಯ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಬಿಸಿಲು ಅಂದರೆ ವಿಪರೀತ ಬಿಸಿಲು ಅಂತಲೇ ಹೇಳ್ಬೋದು.
ಇನ್ಮೇಲಿಂದ ಪ್ರತಿದಿನ ಮಜ್ಜಿಗೆ ಇರಲೇಬೇಕು ಸ್ನೇಹಿತರೆ. ಸ್ವಲ್ಪ ನೀರು ನೀರು ಮಜ್ಜಿಗೆ ಥರ ಮಾಡ್ಕೊಂಡು ಕುಡಿಯೋದಾದ್ರೂ ತುಂಬಾ ಒಳ್ಳೆಯದು. ಹಾಗಾಗಿ ಇರಲೇಬೇಕು ಮಜ್ಜಿಗೆ. ಇಷ್ಟು ದಿನ ನಾನೆಲ್ಲ ಇದು ಎಲ್ಲ ಏನು ನಮ್ಮನೇಲಿ ಅಂದರೆ ಚಳಿಗಾಲದಲ್ಲಿ ಏನಪ್ಪ ಅಂತಂದರೆ ಏನಾದರೂ ಸ್ವಲ್ಪ ಮಜ್ಜಿಗೆ ಮೊಸರು ಅಂತಂದರೆ ಅವಾಗ್ಲೂ ಮೊಸರು ಇರುತ್ತೆ. ಆದರೂ ಊಟ ಮಾಡಿವಿ ಅಂದ್ರೆ ನಮ್ಮ ಮನೇಲಿ ಏನಂದರೆ ಆ ಮಜ್ಜಿಗೆಯಲ್ಲಿ ಊಟ ಮಾಡಿದ್ರೆ ಆ ಮೊಸರು ತಿಂದ್ರೆ ಅದಕ್ಕೆ ಇದು ನೆಗಡಿ ಆಯಿತು, ಇದು ಕೆಮ್ಮಾಯಿತು, ಈ ರೀತಿ ಅಂದ್ಬಿಡ್ತಾರೆ ಅಂತೇಳಿ ಸ್ವಲ್ಪ ಆ ಟೈಮಲ್ಲಿ ಕಂಟ್ರೋಲ್ ಇರುತ್ತೆ. ನಂತರದಲ್ಲಿ ಈಗಂತೂ ಬೇಸಿಗೆ ಎಲ್ಲ, ಹಾಗಾಗಿ ಬೇಕೇ ಬೇಕು. ಈ ರೀತಿಯಾಗಿ ನಾನು ಯಾವಾಗ್ಲೂ ಮಿಕ್ಸಿಯೆಲ್ಲ ಹಾಕಿ ಎಲ್ಲ ಇದನ್ನು ಮಾಡೋದಿಲ್ಲ ಸ್ನೇಹಿತರೆ. ಕೈಲಿ ಮಾಡೋದ್ರಂದ್ರೆ ನನಗೆ ತುಂಬಾ ಇಷ್ಟ ಆಗೋದು, ಖುಷಿ ಆಗುತ್ತೆ ಸ್ನೇಹಿತರೆ. ಅದು ನೋಡಿ ನೀವು ಕೈಯಲ್ಲಿ ಹಿಂಗೆ ಕಡಿತಾ ಇದ್ದರೆ ಅದು ಎಷ್ಟು ಕೈಗೊಂದು ಒಂದು ವ್ಯಾಯಾಮ ಆದಂಗೆ ಆಗುತ್ತೆ. ಹಾಗೆಯೇ ಆರೋಗ್ಯಕ್ಕೂ ಮಜ್ಜಿಗೆ ಈ ರೀತಿಯಾಗಿ ಮಾಡಿದ್ದು ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಈ ರೀತಿಯೇ ಮಾಡೋದಕ್ಕೆ ಟ್ರೈ ಮಾಡಿ ಸ್ನೇಹಿತರೆ, ನೀವು ಸಾಧ್ಯ ಆದರೆ. ಆದರೆ ಒಬ್ಬೊಬ್ಬರಿಗೆ ನಮಗೆ ಬ್ಯುಸಿ ಆಗೋದಿಲ್ಲ ಅಂತನ್ನೋರು ಮಾಡ್ಕೊಳ್ಬೇಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಇದಕ್ಕೆ ಏನು ನಾವು ಎಲ್ಲ ಮಿಕ್ಸಿಯಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಇದನ್ನು ಮಾಡೋದಕ್ಕಿಂತ ಈ ರೀತಿಯಾಗಿ ಚಿಕ್ಕದಾಗಿ ಎಲ್ಲ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಶುಂಠಿ ಎಲ್ಲ ತುರಿದ್ಬಿಟ್ಟು ಈ ಕೊತ್ತಂಬರಿ ಸೊಪ್ಪೆಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಲ್ಲ ಹಾಕಿ ಮಾಡೋದು ಅಂದರೆ ಎಷ್ಟು ಸೂಪರಾಗಿರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೂ ಒಂದು ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ ಈ ರೀತಿಯಾಗಿ. ಹಾಗೆಯೇ ಮಜ್ಜಿಗೆ ಕಡಿಬೇಕು ಅಂತ ನೋಡಿ ಇಲ್ಲಿ ಬೆಣ್ಣೆ ಬಂದಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಬೆಣ್ಣೆ ಇನ್ನೊಂದು ಸ್ವಲ್ಪ ಹೊತ್ತು ಕಡ್ದೈತಂದ್ರೆ ಬೆಣ್ಣೆ ಬರ್ತಾಯಿತ್ತು. ಹಾಗೆಯೇ ಈ ಮಜ್ಜಿಗೆ, ಈ ಅಡುಗೆ ಮಾಡೋದು, ಮುದ್ದೆ ಮಾಡೋದು ಇದೆಲ್ಲ ಅಂತಂದ್ರೆ ಏನಾದರೂ ಒಂದು ಕ್ಲೀನ್ ಮಾಡ್ಕೊಳ್ಳೋದು ಬಂತು ಅಂದರೆ ನಮ್ಮನೆ ಪಕ್ಕದಲ್ಲಿ ಊರಲ್ಲಿ ಇದ್ದಾರೆ ಸ್ನೇಹಿತರೆ, ಯಾವಾಗಾದರೂ ಒಂದು ಸಲ ತೋರಿಸ್ತೀನಿ ಅವರಿಗೆ. ಅವರಿಂದನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ನನಗೆ ಮಜ್ಜಿಗೆ ಮಾ ಕಡಿಯೋದಕ್ಕೆ ಬಿಟ್ಬಿಡೋರು ಅವರು. ಮೊದಲೆಲ್ಲ ನಮ್ಮ ಮನೆಗಳಲ್ಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಎಲ್ಲ ಗೋಡೆಗೇನೆ ಈ ಥರ ಇದು ಬರುತ್ತಲ್ಲ ಮಳೆ ಥರ, ಅದನ್ನು ಫಿಕ್ಸ್ ಮಾಡಿಬಿಟ್ಟು ಕಡಮಂತು ಅಂತೇಳಿ ನಮ್ಮಷ್ಟುದ್ದಕ್ಕೂ ಇರ್ತಾಯಿದ್ವು ಸ್ನೇಹಿತರೆ ಕಡಗೋಲು. ಅದನ್ನು ಹಾಕ್ಬಿಟ್ಟು ದಾ ಅದಕ್ಕೆ ನೂಲಿನ ಹಗ್ಗ ಬರುತ್ತಲ್ಲ ಅದು ಹಗ್ಗ ಹಾಕಿ ಕೊಡ್ತಾಯಿದ್ರು ಸ್ನೇಹಿತರೆ. ಅದರಿಂದನೇ ನಾವು ಹಿಡ್ಕೊಂಡು ಎರಡು ಕೈಲಿ ಹಿಂಗೆ ಎಳೆದ್ವಿ ಅಂದರೆ ಸರ್ ಬರ್ರ ಅಂತ ಇರೋದು. ಅದಕ್ಕೂ ಹಾಡು ಹೇಳ್ತಾಯಿದ್ವಿ, ಸರ್ ಬರ್ ಮಲ್ಲಕ್ಕ ಮಜ್ಜಿಗೆ ಕಡಿಯ ಮಲ್ಲಕ್ಕ ಅಂತೇಳಿ ಒಂದು ಹಾಡು ಹೇಳ್ಕೊಂಡು ಈ ರೀತಿಯಾಗಿತ್ತು ಸ್ನೇಹಿತರೆ. ಅದನ್ನಂತೂ ನಾನೆಲ್ಲ ನಂದು ಏನು ಚಿಕ್ಕಂದಿನ ಬಾಲ್ಯದ ನೆನಪಿದೆಯಲ್ಲ ಅದನ್ನಂತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ತುಂಬಾ ಖುಷಿ ಪಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಹಾಗೆಯೇ ಅವರೂ ಎಲ್ಲ ನನಗೇನಾದರೂ ಒಂದು ಕಲಿಸ್ಕೊಟ್ಟಿದ್ರು ನಿಜವಾಗ್ಲೂ ಅವರಿಗೂ ಒಂದು ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವ್ರಿಗೆ ಎಲ್ಲ ಕಲಿಸ್ಕೊಟ್ಟಿದ್ದರಿಂದನೇ ನಾನು ಇವತ್ತು ಇಷ್ಟು ಒಂದು ನಿಮಗೆ ನಿಮ್ಮ ಮುಂದೆ ಹೇಳ್ಕೊಳ್ತಿದ್ದೀನಲ್ಲ, ಹಾಗಾಗಿ ತುಂಬಾ ಖುಷಿ ಇದೆ ಸ್ನೇಹಿತರೆ. ಒಂದು ಒಳ್ಳೇದು ಕಲ್ತಿದ್ವಿ ಅಂತಂದರೆ ನಿಜವಾಗ್ಲೂ ಅದಕ್ಕೆ ನೆನಪಿಸ್ಕೊಳ್ತಾನೆ ಇರಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಎಲ್ಲ ಸೇರಿಸ್ಬಿಟ್ಟು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಸಾಲ್ಟು ಎಲ್ಲದನ್ನು ಹಾಕಿ ಈ ರೀತಿಯಾಗಿ ಮಾಡ್ಕೊಂಡು ಕುಡಿತಾಯಿದ್ರೆ, ಹಾಗೆಯೇ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಳ್ಬಾರ್ದು ಯಾವತ್ತೂ, ಸ್ವಲ್ಪ ತಣ್ಣಗಿರೋ ಅನ್ನಕ್ಕೆ, ಇಲ್ಲ ಅಂತಂದರೆ ಮುದ್ದೆ ಇರುತ್ತಲ್ಲ ಮುದ್ದೆಗೆ ಹಾಕ್ಕೊಂಡ್ಬಿಟ್ಟು ಕಲಸ್ಕೊಳ್ಬೇಕು ಸ್ನೇಹಿತರೆ. ಮುದ್ದೆ ಕಲಸ್ಕೊಂಡು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ನನಗಂತೂ ಅದೇನೇ ಇಷ್ಟ.
ಆಮೇಲೆ ನಂತರ ಇಲ್ಲ ನಾವು ಹಾಗೆ ಕುಡಿತೀವಿ ಅಂತ ಅನ್ನೋದಾದ್ರೆ ಸ್ವಲ್ಪ ಕುಡಿಬೋದು, ಒಳ್ಳೆಯದು ತುಂಬಾ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಮಜ್ಜಿಗೆ ಕುಡಿಯೋದ್ರಿಂದ ಎಲ್ಲ ನಮ್ಮ ಸ್ಕಿನ್ಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ಏನು ವೆಯ್ಟ್ ಲಾಸಿಗೂ ಎಲ್ಲದಕ್ಕೂ ಒಳ್ಳೆಯದು, ಸೇವನೆ ಮಾಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ತು ಸ್ನೇಹಿತರೆ. ಹಾಗಾಗಿ ತೆಂಗಿನಕಾಯಿ ಇತ್ತಲ್ಲ, ಹಾಗಾಗಿ ಅದು ಸ್ವಲ್ಪ ಅಡುಗೆಗೂ ಇದನ್ನು ಮಾಡ್ಕೊಂಡಿದ್ದೆ. ಹಾಗೆಯೇ ಒಂದು ಕಪ್ ಒಂದು ಸ್ವಲ್ಪ ಹಾಲು ತೆಕ್ಕೊಂಡು ಟೀ ಮಾಡಿದ್ದೀನಿ ಸ್ನೇಹಿತರೆ, ಚೆನ್ನಾಗಿತ್ತು. ಒಂದು ಕಪ್ಪು ಟೀ ಕುಡಿದು ನಂತರದಲ್ಲಿ ಕೆಲಸಗಳು ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಅಡುಗೆ ಹಾಗೆಯೇ ಮಕ್ಕಳು ಬರ್ತಾರೆ, ಅವರಿಗೊಂದು ಇದು ಅಂತೇಳಿ. ಹಾಗೆಯೇ ಅಷ್ಟರಲ್ಲಿ ಮಗನೂ ಬಂದಿದ್ದರಿಂದ ಅವನಿಗೂ ಒಂದು ಕಪ್ಪು ಹಾಲು ಕೊಟ್ಟೆ ಸ್ನೇಹಿತರೆ. ಬೆಳಗ್ಗೆ ಟೈಮ್ ಕುಡ್ದಿಲ್ಲ ಅಂತಂದರೆ ಸಂಜೆ ಕಡೆ ಕೇಳ್ತಾ ಇರ್ತಾರೆ ಬಂದಾಗ, ಹಾಗಾಗಿ ಬಿಸಿ ಅವನಿಗೂ ಹಾಲು ಬಿಸಿ ಮಾಡಿರ್ತೀನಲ್ಲ, ಕೊಟ್ಟಾಗ ಕುಡಿತಾರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಸೊಪ್ಪು ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಕಿರುಕ್ತಲೆ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿತ್ತು. ಚಪಾತಿ ಏನಾದರೂ ರೊಟ್ಟಿ ಮಾಡೋಣ ಅಂತೇಳಿ ಮಗ ಏನು ಬೇಡಮ್ಮ ಅಂತಂದ, ಹಾಗಾಗಿ ಅನ್ನದ ಜೊತೆನೇ ಊಟ ಮಾಡಬೇಕಾಯ್ತು ಇವತ್ತು. ಇದಕ್ಕೇನಿಲ್ಲ, ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆಲ್ಲ ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಸೊಪ್ಪನ್ನು ಚಿಕ್ಕದಾಗೆಲ್ಲ ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು ಅದು ಒಂದು ಎರಡು ಮೂರು ಸಲ ತೊಳ್ಕೊಳ್ಬೇಕು. ಅದನ್ನು ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಫ್ರೈ ಮಾಡ್ಕೊಂಡಿದ್ದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ, ಸ್ವಲ್ಪ ಖಾರದ ಪುಡಿ, ಹಸಿಮೆಣ್ಸಿಕಾಯಿ ಎಲ್ಲ ಸೇರಿಸ್ಕೊಂಡಿರ್ತೀವಿ ಮುಂಚೆನೇ. ಖಾರಕ್ಕೆ ಬೇಕಂದ್ರೆ ನೀವು ಇಲ್ಲ ಪೂರ ನೀವು ಖಾರದ ಪುಡಿ ಹಾಕ್ಕೊಳ್ತೀವಿ ಅಂದ್ರೂ ಹಾಕ್ಕೊಳ್ಬೋದು, ಇಲ್ಲ ಹಸಿಮೆಣ್ಸಿಕಾಯಿ ಖಾರದ ಪುಡಿ ಎರಡೂ ಹಾಕ್ಕೊಳ್ತೀವಿ ಅಂದರೂ ಹಾಕ್ಕೊಳ್ಬೋದು. ಬಾಣಂತಿಯರಿಗೆಲ್ಲ ಒಣಮೆಣ್ಸಿಕಾಯಿ ನನಗೆ ನಮ್ಮ ಅಕ್ಕ ಹೆಚ್ಚಿಗೆ ಒಣಮೆಣ್ಸಿಕಾಯಿ ಹಾಕಿನೇ ಮಾಡಿಕೊಡ್ತಾಯಿದ್ದಿದ್ದು. ಯಾಕಂದ್ರೆ ಬಾಣಂತಿಯಲ್ಲಿ ತುಂಬಾ ಮಾಡಿಕೊಡ್ತಿದ್ರು. ಇದೊಂದು ಸೊಪ್ಪು, ನುಗ್ಗೆ ಸೊಪ್ಪು ಈ ರೀತಿದೆಲ್ಲ ಹಾಲು ಎಲ್ಲ ಚೆನ್ನಾಗಿ ಬರುತ್ತೆ ಒಳ್ಳೆಯದು ಅಂತೇಳಿ ಮಾಡಿಕೊಡ್ತಾಯಿದ್ರು ಸ್ನೇಹಿತರೆ. ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೀನಿ, ತುಂಬಾ ಚೆನ್ನಾಗಾಯಿತು ಸ್ನೇಹಿತರೆ. ಇವತ್ತು ಮೊನ್ನೆ ಮಾಡಿದ್ನಲ್ಲ ಅವತ್ತೂ ಚೆನ್ನಾಗಾಗಿತ್ತು, ಇವತ್ತಿನೂ ಚೆನ್ನಾಗಾಯಿತು. ಇದು ಮೂರು ಕಟ್ಟು ಪ ಸೊಪ್ಪು ತೊಗೊಂಡಿದ್ದು ಐದು ರೂಪಾಯಿಗೊಂದು, ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಯಾವಾಗ ತೊಗೊಳಮ್ಮ ಚೆನ್ನಾಗೈತೆ ಸೊಪ್ಪು, ಪಲ್ಯ ಚೆನ್ನಾಗಾಗಿದೆ ಅಂತೇಳಿ. ಅದಕ್ಕೇ ಆಯ್ತಪ್ಪ ತೊಗೊಳ್ತಿರ್ತೀನಿ ಅಂತ. ನಾನು ಈಗ ಪಲ್ಯ ಬಂದ್ರಂದ್ರೆ ಹೆಚ್ಚಿಗೆ ಇದನ್ನೇ ನೋಡ್ತಾ ಇರ್ತೀನಿ ಬೇರೆ ಸೊಪ್ಪುಗಳಿಗಿಂತ, ಯಾಕಂದರೆ ಇದು ಆರೋಗ್ಯ ದೃಷ್ಟಿಯಿಂದನೂ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಈ ರೀತಿಯಾಗಿ ನೋಡಿ ಸ್ವಲ್ಪ ಎಲ್ಲ ಬಾಡಿಸ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿಲ್ಲ, ಏನೂ ಹಾಕ್ಕೊಂಡಿಲ್ಲ, ಆದ್ರೂ ಸೂಪರಾಗಿತ್ತು. ಇದು ಮುದ್ದೆ ಮಾಡಲಿಲ್ಲ, ಅನ್ನದ ಜೊತೆನೇ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಚಪಾತಿ ಮಾಡ್ತೀನಿ ಅಂದ್ರೂ ಬೇಡಮ್ಮ ಅಂತಂದು, ಹಾಗಾಗಿ ಯಾಕೆ ಅವರು ಇವತ್ತು ಬೇಡ ಅಂತಂದರೆ ಬಿಡು ಅಂತೇಳಿ ಅನ್ನದ ಜೊತೆನೇ ಊಟ ಮಾಡೋದು ಸ್ನೇಹಿತರೆ. ತುಂಬಾ ರುಚಿಯಾಗಿತ್ತು. ನಿಮ್ಗೆ ಇವತ್ತಿನ ನನ್ನ ವೀಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರೋರು ಅನ್ಸಬ್ ಮಾಡಬೇಡ್ರಿ ಸ್ನೇಹಿತರೆ, ಪ್ಲೀಸ್. ಯಾಕೆ ಆ ರೀತಿ ಮಾಡ್ತೀರಿ? ಆ ರೀತಿ ಮಾಡೋದಿತ್ತಂದರೆ ನನ್ನ ಚಾನಲಿಗೆ ಸಬ್ ಹಾಕೋಕ್ಕೇ ಹೋಗ್ಬೇಡಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ.